ಇದೊಂದು ಅತ್ಯಂತ ಶ್ರೇಷ್ಠ ಯಾತ್ರಾ ಅದು. ಈ ಯಾತ್ರೆ ಅನ್ನೋದು ಯಾವಾಗ ಪ್ರಾರಂಭ ಆಗ್ತದೆ, ಹೆಂಗ್ ಮುಗೀತದ ಗೊತ್ತಾಗಂಗಿಲ್ಲ. ಇಷ್ಟು ವರ್ಷ ಇಲ್ಲಿ ಅನೇಕ ಜನ ಇದ್ದಾರೆ, ಕೆಲವರು 22 ವರ್ಷದವ್ರು ಮಾಡಿದವ್ರು ಇದ್ದಾರೆ, 20 ವರ್ಷ, 14 ವರ್ಷ ಹಿಂಗ್ ಮಾಡಿದ್ರೆ ಇಷ್ಟು ವರ್ಷ ಹೆಂಗ್ ಗತಿಸ್ತ ಅನ್ನೋದು ಬಹಳ ವಿಚಿತ್ರವಾಗಿರ್ತಕ್ಕಂಥ. 1806ನೇ ಇಸ್ವಿಯಲ್ಲಿ ಚಿದಂಬರ ಮಹಾಸ್ವಾಮಿಗಳು ಕುಂದಗೋಳದಲ್ಲಿ ವಾಸ ಆಗಿದ್ರು. ಆ ಕುಂದಗೋಳದಲ್ಲಿ ವಾಸ ಇದ್ದಾಗ ಒಂದು ಸಹ ತಮ್ಮ ನಿತ್ಯ ಆನೆಗೆ ಮುಗಿಸ್ಕೊಂಡು ಯಜ್ಞ ಮಂಟಪದಿಂದ ಹೊರಗೆ ಬಂದಂತಹ ಚಿದಂಬರ ಮಹಾಸ್ವಾಮಿಗಳು ಶಿವಶಾಸ್ತ್ರಿಗಳಿಗೆ, ರಾಜಾರಾಮ್ ಮಹಾರಾಜ್ಗೆ ಏನ್ ಹೇಳ್ತಾರೆ, ಇವತ್ತು ಹಾಗೆ ಪ್ರತ್ಯಕ್ಷ ಬರವಿದ್ದಾನ ಅಂತ ಹೇಳ್ತಾರೆ. ಮಾರುತಿಯ ಪಾದ ಪೂಜೆ ಮಾಡ್ಬೇಕಂತ ತಿಳ್ಕೊಂಡು ಅನೇಕ ಸಡಗರದ ತಯಾರಿ ಮಾಡ್ತಾರೆ. ಅವಾಗ ಆ ಸಭೆಗೆ ಅತ್ಯಂತ ತೇಜಪುಂಜವಾಗಿರ್ತಕ್ಕಂತಹ ತ್ರಿಪುಂಡ ಭಸ್ಮಧಾರಣೆ ಮಾಡಿದಂತಹ ಒಬ್ಬ ಶ್ರೇಷ್ಠ ಯತಿಗಳು ಆವಾಗ ಬಂದು ಅವ್ರು ನೋಡಿದ ಕೂಡಲೇ ಆನಂದ ಆಗ್ತದ ಯತಿಗಳಿಗೆ. ಯತಿಗಳನ್ನ ನೋಡಿದ್ದಕ್ಕ ಚಿದಂಬರ ಮಹಾಸ್ವಾಮಿಗಳು ಬಹಳ ಆನಂದ ಆಗ್ತದ. ಇಬ್ರು ಒಬ್ರಿಗೊಬ್ರು ಅವಾಗ ಆ ಯತಿಗಳು ಸ್ವಾಮಿಗೆ ಏನ್ ಹೇಳ್ತಾರಂದ್ರ,